Welcome back. School open challenge ಸರ್ಕಾರಕ್ಕಿರುವಂತಹ ದೊಡ್ಡ ಸವಾಲಿದು. ಮುಂದಿನ ಸೋಮವಾರ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಶಾಲೆಗಳು ಶುರುವಾಗ್ತಾ ಇದೆ. ಈಗಾಗಲೇ ಮಾರ್ಗಸೂಚಿ ಪ್ರಕಟ ಆಗಿದೆ, ಅದನ್ನು ಫಾಲೋ ಮಾಡಬೇಕು ಸ್ಟ್ರಿಕ್ಟ್ ಆಗಿ. ಅದೊಂದೇ ಇರೋದು ಈಗಿರುವಂಥ ದೊಡ್ಡ ಚಾಲೆಂಜ್. ಮಕ್ಕಳು ಬಿಡ್ರಿ, ಅವ್ರಿಗೆ ಗೊತ್ತಾಗುತ್ತೆ, ದೊಡ್ಡವರೇ ತಪ್ಪು ಮಾಡೋದು. ಅವ್ರು ಮಾಸ್ಕ್ ಹಾಕೋತಾರೆ, ಅವ್ರು ಸ್ಯಾನಿಟೈಸ್ ಮಾಡ್ಕೋತಾರೆ, ಅವ್ರು ಸೋಷಿಯಲ್ ಡಿಸ್ಟೆನ್ಸಿಂಗ್ ಇಟ್ಕೋತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳುವವರು ಈಗ ಅದಕ್ಕೆ ತುಂಬ ಒತ್ತು ಕೊಡ್ತಿದ್ದಾರೆ. ಹೌದು, ಮಕ್ಕಳಿರ್ತಾರೆ, ಫೇರ್, ಮಕ್ಕಳು ಹಾಗೇ ಇರಲಿ, ಅದು ನಿಜವಾಗ್ಲೂ ಒಳ್ಳೇದೇ ಅಂತ. ಸ್ಟುಡಿಯೋದಲ್ಲಿ ನನ್ನ ಜೊತೆ ಇದ್ದಾರೆ ಡಾಕ್ಟರ್ ಸುಪ್ರೀತ್, ಶಿಕ್ಷಣ ತಜ್ಞರು, ಲೈವಲ್ಲಿ ಜಾಯ್ನ್ ಆಗಿರೋರು ಆರ್ ಟಿ ನ ಟಾಸ್ಕ್ ಫೋರ್ಸ್ನ ಸದಸ್ಯ ಶ್ರೀಮತಿ ಸುಜಾತ ಅವರು. ಇಬ್ಬರಿಗೂ welcome back. Sir, break ಮುಂಚೆ ಒಂದು ಪ್ರಶ್ನೆ ರೈಸ್ ಮಾಡಿದ್ದೆ, ಆನ್ಲೈನ್ ಕ್ಲಾಸು ನಡೆಯುತ್ತೆ, ಆಫ್ಲೈನ್ ಕ್ಲಾಸು ನಡೆಯುತ್ತೆ. ನಿನ್ನೆ ಜೊತೆ ನಾನು ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಮೊನ್ನೆ ಶಿಕ್ಷಣ ಸಚಿವರು ಇದನ್ನು ಮೆನ್ಷನ್ ಮಾಡಿದ್ರು, ಹೌದು ಹರೀಶ್ ನಾಗರಾಜು, ಎರಡೂ ನಡೆಯುತ್ತೆ ಅಟ್ ಎ ಟೈಮ್ ಅಂತ. ಪೋಷಕರಿಗೊಂದು ಗೊಂದಲ, ಹೆಂಗೆ ವರ್ಕ್ ಆಗುತ್ತಾ ಲಾಜಿಕ್ಕು, ಎರಡೂ ಸೈಮಲ್ಟೇನಿಯಸ್ ಆಗಿ ಹೇಗೆ ನಡೆಯುತ್ತೆ, ಯಾವ್ದಾದ್ರು ಮಕ್ಕಳು ಅದರಿಂದ ತೊಂದರೆ ಅನುಭವಿಸ್ಬಿಡಬಲ್ಲ ಅಂತ ಒಂದು ಕ್ವಶನ್ ಇದೆ. ಹೇಗೆ ವರ್ಕ್ ಆಗುತ್ತೆ ಟೆಕ್ನಿಕಲಿ, ಪ್ಲೀಸ್ ಎಕ್ಸ್ಪ್ಲೈನ್ ಮಾಡಿ ಸರ್.
ಈ ಇವತ್ತಿನ ದಿವಸ ಸರ್ಕಾರ ಏನು ಮಾಡಿದೆ, ಸಾಕಷ್ಟು ಜನ ಪಾಲಕ ಪೋಷಕರಿಗೆ ಇವತ್ತಿನ ದಿವಸ ಅಟೆಂಡೆನ್ಸ್ is not compulsory ಅಂತ ಹೇಳಿ ಈ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೋಟೋಕಾಲ್ಸಲ್ಲಿ ಇವತ್ತು ನಿನ್ನೆ ದಿವಸ ಏನು ಕೊಟ್ಟಿದ್ದಾರೆ ಅದರಲ್ಲಿ ಹಾಕಿದ್ದಾರೆ.
ಹಾಂ, ಕರೆಕ್ಟ್,
ಸೊ ಶಿಕ್ ಶಿಕ್ಷಣದ ವ್ಯವಸ್ಥೆಯಲ್ಲಿ ಫೋರ್ಸ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಯಾವಾಗ ಅಟೆಂಡೆನ್ಸ್ ಕಂಪಲ್ಸರಿ ಇಲ್ವೋ ಆನ್ಲೈನ್ ಆದರೂ ಅಟೆಂಡ್ ಆಗ್ಬೋದು, ಆಫ್ಲೈನ್ ಆದರೂ ಅಟೆಂಡ್ ಆಗ್ಬೋದು ಅಂತ ಹೇಳಿ ಒಂದು ಅವಕಾಶವನ್ನು ಮಕ್ಕಳಿಗೆ ಒದಗಿಸ್ಕೊಟ್ಟಿದ್ದಾರೆ.
ಹೌದು,
ಯಾಕೆಂದರೆ ಭಯ ಪಡುವಂಥ ಪೇರೆಂಟ್ಸ್ಗೆ ಅದು ಕೂಡ ಒಂದು ಅವಕಾಶ ಆಗಲಿ ಅಂತ. ಆದರೆ ಇಲ್ಲೇನಾಗುತ್ತೆ, there is there are two diff two to three different types of challenges. ಒಂದು, parents either they have to you know go for online or offline. Hybrid ವೆರೈಟಿಯನ್ನು ಅವ್ರೇನಾದ್ರು ಆಪ್ಷನಲ್ಸ್ ಏನಾದ್ರು ತಗೊಂಡ್ರೆ ಎರಡೂ ಕೂಡ ಎಲ್ಲೋ ಒಂದು ಕಡೆ ಸಿಲೆಬಸ್ ಚಾಲೆಂಜ್ ಆಗೋದ್ರಲ್ಲಿ there is no doubt about it.
ಹಾಂ,
ಒಂದು, ಅದ್ರ ಜೊತೆಗೆ ಮಕ್ಕಳಿಗೆ ಆ ಹೈಬ್ರಿಡ್ ಟೆಕ್ನಾಲಜಿಯನ್ನು ಮಾಡಬೇಕಾದ್ರೆ ಇನ್ಸ್ಟಿಟ್ಯೂಷನ್ಸ್ಗೆ it is a technical challenge. ಯಾಕೆಂದ್ರೆ ಕ್ಲಾಸಲ್ಲಿ ಪಾಠ ಮಾಡ್ತಾ ಇದ್ರೆ ಅದ್ರ ಜೊತೆಗೆ ಲೈವ್ ಆಗಿ ಹೋಗ್ತಾ ಇರಬೇಕು.
ಹೌದು
Every class room works like your ಏನೋ channel studios, so that has to be made.
ಹೌದು, ಅಥವಾ ಅಥವಾ ವಿಡಿಯೋ ಕಾನ್ಫರೆನ್ಸ್ ರೂಮ್ ಥರ
ಕಾನ್ಫರೆನ್ಸ್ ರೂಮ್ ಮಾಡಬೇಕಾಗತ್ತೆ, ಅದಕ್ಕೆ ಟೆಕ್ನಿಕಲ್ ಚಾಲೆಂಜಸ್. ಆ ಟೆಕ್ನಿಕಲ್ ಚಾಲೆಂಜಸ್ ಇವತ್ತಿನ ದಿವಸ ಆಲ್ರೆಡಿ ಶಿಕ್ಷಣ ಎಸ್ ಶಿಕ್ಷಣ ಸಂಸ್ಥೆಗಳು ಈಗ ಆಲ್ರೆಡಿ ಎಷ್ಟೋ ಕುಗ್ಗೋಗಿದಾವೆ.
ಪ್ರೊಜೆಕ್ಟರ್ ಇರಬೇಕು. ಹಾಂ, ಹೌದು.
ಅದ್ರ ಮಧ್ಯೆ ಈ ಟೆಕ್ನಾಲಜಿಯನ್ನು ಅವ್ರು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಬೇಕು. ಅದು ಎಲ್ಲವೂ ಆಗತ್ತಾ?
ಬಟ್ ಹಂಗೆ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ಹೋಲ್ಡ್ ಮಾಡ್ತೀನಿ. ಆಗಿದ್ರೆ ಬರುವ ಸೋಮವಾರದಿಂದ ಇದೆಲ್ಲ ಇರಲೇಬೇಕಲ್ಲ ಸರ್, because ಸರ್ಕಾರ ಕೊಟ್ಟಿದೆ ಇದನ್ನ.
ಎಸ್, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, not only for private institutions, ನಾನು ಎಲ್ಲದನ್ನೂ ಗಮನದಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೈಬ್ರಿಡ್ ವ್ಯವಸ್ಥೆಯನ್ನ ಗ್ರಾಮಾಂತರ ಪ್ರದೇಶದಲ್ಲಿ ಇವ್ರು ಯಾವ ರೀತಿ ಅಳವಡಿಸ್ತಾರೆ, this is a point.
Point.
ಇದರ ಜೊತೆಗೆ ಈಗ ಏನ್ ಮಾಡಿದ್ದಾರೆ, ಎಷ್ಟೋ ಕಡೆ ಶಾಲೆಗಳು ಪ್ರಾರಂಭ ಆಗೋದಿಲ್ಲ. ಈಗ ಮೈಸೂರಂತ ರಾಜ್ಯ ಇರಬಹುದು, ಮೈಸೂರಂತ ಜಿಲ್ಲೆ ಇರಬಹುದು, ಅಥವಾ ಕೊಡಗು, ಅಥವಾ ಏನು ಈ ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಇಂಥ ಕಡೆ ಎಲ್ಲ ಸೋಂಕುಗಳು ಸ್ವಲ್ಪ ಹೆಚ್ಚಿರೋದ್ರಿಂದ ಅಲ್ಲಿ ನಡೆಯಲ್ಲ, ಅಲ್ಲಿ ಆನ್ಲೈನ್ ನಡೆಯುತ್ತೆ ಅಂತ ಹೇಳಿದ್ದಾರೆ.
ಜಿಲ್ಲೆ ಇರ್ಬೋದು,
ಈ ಸಿಲೆಬಸ್ ಕವರೇಜ್, ಅದರಲ್ಲೂ ಈ ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಇರ್ಬೋದು, ಅನುದಾನ ರಹಿತ ಇರ್ಬೋದು, Syllabus coverage at a time ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಸಿಲೆಬಸ್ ಕವರೇಜ್ ಚಾಲೆಂಜು ಇವತ್ತಿನ ದಿವಸ ಶಿಕ್ಷಕರಿಗೆ ಈ ಥರ ಹೈಬ್ರಿಡ್ ವ್ಯವಸ್ಥೆ ಆದಾಗಲೂ ಕೂಡ ಬರಬಹುದು. ಇದ್ರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಬೇಕಂತ ಹೇಳಿ ಇಲಾಖೆ ಒಂದು ಸೂಕ್ತವಾದಂಥ ಪಟ್ಟಿ, ಅದ್ರ ಜೊತೆಗೆ ಯಾವ ಸಿಲೆಬಸ್ಸನ್ನು ಕಟ್ ಡೌನ್ ಮಾಡಬೇಕು, ಯಾವ ಸಿಲೆಬಸ್ ಇಟ್ಕೋಬೇಕಂತ ಹೇಳಿ ಮಕ್ಕಳಿಗೂ ಕೂಡ ಅಥವಾ ಪಾಲಕ ಪೋಷಕರಿಗೂ ಒಂದು ಮನವಿ ಏನು ಒಂದು ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ.
ನಾವು very true, pros and cons ಎಲ್ಲರಲ್ಲೂ ಕೂಡ ನೋಡ್ತಾ ಇದೀವಿ. I think Sujata madam ಕೂಡ ಇದಕ್ಕೆ ಆ್ಯಡ್ ಆನ್ ಮಾಡಬಲ್ಲರು. Because ಈಗ ಆಸ್ ಮೆನ್ಷನ್ಡ್ ಸುಪ್ರೀತ್ ಅವರು, ಕೋಸ್ಟಲ್ ದಕ್ಷಿಣ ಕನ್ನಡ ಭಾಗ, ಚಿಕ್ಕಮಗಳೂರು ಭಾಗ, ಅಲ್ಲೆಲ್ಲ ಅತಿ ಹೆಚ್ಚು ಪಾಸಿಟಿವಿಟಿ ರೇಟ್ಗಳಿರೋದ್ರಿಂದ ಅಲ್ಲೊಂದು ಸ್ವಲ್ಪ ಲೇಟಾಗಿ ಶುರುವಾಗುತ್ತೆ ಅಥವಾ ಈ ಭಾಗದಲ್ಲಿ ಬೇಗ ಶುರುವಾಗುತ್ತೆ. ಮಕ್ಕಳಿಗೆ ರೂರಲ್ ಮತ್ತು ಅರ್ಬನ್ ಏರಿಯಾಗಳಲ್ಲಿ ಸಿಲೆಬಸ್ನ ಕವರ್ ಮಾಡೋ ದೃಷ್ಟಿಯಿಂದ ಎಕ್ಸಾಮ್ ಮಾಡ್ಬೇಕಾದ್ರೆ ಏಕರೂಪದ ಪ್ರಶ್ನೆ ಪತ್ರಿಕೆ ಬಂದ್ಬಿಡುತ್ತೆ, ಆಗ ಮಕ್ಕಳಿಗೆ ಅನ್ಯಾಯ ಆಗೋದಿಲ್ವಾ ಅಂತ ಒಂದು ಪ್ರಶ್ನೆ ರೈಸ್ ಆಗ್ತಾ ಇದೆ. ಸುಜಾತಾ ಮೇಡಮ್, ನಿಮ್ಮ ಕಮೆಂಟ್ ಪ್ಲೀಸ್.
ಆ ಖಂಡಿತವಾಗ್ಲೂ ಒಪ್ಕೊಳ್ತೀನಿ ಸುಪ್ರೀತ್ ಅವ್ರು ಹೇಳಿದ್ದಕ್ಕೆ. ಹೈಬ್ರಿಡ್ ಮೆಥಡ್ ಕೆಲವು ಇನ್ಸ್ಟಿಟ್ಯೂಷನ್ಸ್ ಈಗ ಲಾಸ್ಟ್ ಟೈಮ್ ಓಪನ್ ಮಾಡಿದ್ದ ಟೈಮ್ ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು ಅಂಡ್ ಸಕ್ಸಸ್ಫುಲ್ ಆಗು ನಡೆಸಿದ್ದಾರೆ.
ಹ್ಮ್
ಬಟ್ ನಾವು ಜನರಲ್ ಆಗಿ ತಗೊಂಡಾಗ ಎಲ್ಲಾ ಇನ್ಸ್ಟಿಟ್ಯೂಷನ್ಸ್ ಈ ಮೆಥಡ್ ಅನ್ನ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್
ಸೊ ಹಾಗಾಗಿ ಸರ್ಕಾರ ಒಂದು ನಿರ್ದಿಷ್ಟವಾದಂತ ಒಂದು ಸಿಲೆಬಸ್ ಅನ್ನ ಕೊಟ್ರೆ, ಎಸ್ಪೆಷಲಿ the board exam ಬರೆಯುವಂತವರಿಗೆ, so ಅವಾಗ ಒಂದು ಕಾಮನ್ ಪೇಪರ್ ಬರೋದ್ರಿಂದ ಯಾರಿಗೂ ಇದರಲ್ಲಿ ವಂಚಿತರಾಗೋ ರೀತಿನಲ್ಲಿ ಆಗದೆ ಇರೋ ರೀತಿಲಿ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಪೋರ್ಷನ್ಸ್ ಕಟ್ ಡೌನ್ ಮಾಡ್ಲೇಬೇಕು. ಸಿ ಇವಾಗ at the end of the day ನೀವು ಹತ್ತು ಚಾಪ್ಟರ್ ಕಲಿಯೋ ಬದಲು ಹತ್ತರಲ್ಲಿ ನೀವ್ ಏನು ಕಲ್ತಿಲ್ಲ ಅನ್ನೋದಕ್ಕಿಂತ ಐದು ಕಲ್ಸಿ, ಐದನ್ನ ಕರೆಕ್ಟ್ ಆಗಿ ಕಲ್ಸಿ. ಸೊ ಎಜುಕೇಶನ್ ನಿಲ್ಬಾರ್ದು ಅನ್ನೋದಕ್ಕೆ ಶಾಲೆ ಓಪನ್ ಆಗ್ಬೇಕು ಹೊರತು ಅವ್ರ ಪೋರ್ಷನ್ಸ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಶಾಲೆ ಓಪನ್ ಆಗೋದಲ್ಲ. ಕಲಿಕೆ ಮುಂದುವರಿಬೇಕು, ಆ ದೃಷ್ಟಿಯಿಂದ ನಾವು ಶಾಲೆಗಳನ್ನ ಓಪನ್ ಮಾಡ್ಲಿ ಅಂತ ಹೇಳ್ತಾ ಇರೋದು. ಸೊ ಖಂಡಿತವಾಗ್ಲೂ ಇಲ್ಲಿ ಪೋರ್ಷನ್ಸ್ ಅನ್ನ ಸರ್ಕಾರನೇ ನಿರ್ದಿಷ್ಟವಾದಂತ ಒಂದು ಸಿಲೆಬಸ್ ಅನ್ನ ಟೆಂತ್ ಅವರಿಗೆ ಮತ್ತೆ ಟ್ವೆಲ್ತ್ ಅವರಿಗೆ ಕೊಟ್ರೆ ಆವಾಗ ಆ ಒತ್ತಡ ಟೀಚರ್ಸ್ಗೆ ಖಂಡಿತವಾಗ್ಲೂ ಇರೋದಿಲ್ಲ.
ಕಲಿಕೆಯ ಮನಸ್ಥಿತಿ ಈಗಾಗಲೇ ಬದಲಾಗೋಗಿದೆ ಮೇಡಮ್, ನಾವೆಲ್ಲರಿಗೂ ಗೊತ್ತಿರೋ ಹಾಗೆ. ಅದು ಮುಂದಿನ ದಿನದಲ್ಲಿ ಹೇಗೆ ಬೇಕಾದ್ರೆ ಟರ್ನ್ ಆಗ್ಬಿಡ್ಬೋದು. ಸೊ ಈಗ ನೆಕ್ಸ್ಟ್ ಕಲ್ಸೋಕ್ ಬರ್ತಾರಲ್ಲ, ಅಂದ್ರೆ ಆನ್ಲೈನ್ ಆಫ್ಲೈನ್ ಎರಡೂ ಕ್ಲಾಸ್ಗಳು ಶುರುವಾಗುತ್ತೆ. ಈಗ ಟೀಚ್ ಮಾಡೋರು ಕೂಡ ಅದಕ್ಕೆ ತಯಾರಿ ಆಗಿದ್ದಾರಾ? ಅವ್ರಿಗೆ ಟ್ರೈನಿಂಗ್ ಆಗಿದೆಯಾ? ಇದುವರೆಗೆ ಕಲಿಸುತ್ತಿದ್ದ ರೀತಿ ಬೇರೆ, ಈಗ ಕಲಿಸುವ ಪರಿಯೇ ಬೇರೆ ಆಗ್ಬಿಡುತ್ತಾ? ಹೇಗೆ ಮೇಡಮ್?
ಇಲ್ಲ, ಇವಾಗ ನೋಡಿ, ನಾವು ಆನ್ಲೈನ್ ಇವಾಗ ಟೀಚರ್ಸ್ಗೆ ಸ್ವಲ್ಪ ಚಾಲೆಂಜಿಂಗ್ ಇದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕೆಲವು ಶಾಲೆಗಳಲ್ಲಿ ಈ ತರ ಇವ್ರು ಹೇಳಿದಾಗೆ ಹೈಬ್ರಿಡ್ ಮೆಥಡ್ ಅಪ್ಲೈ ಮಾಡ್ಲಿಕ್ಕೆ ಆಗಿಲ್ಲ ಅಂದಾಗ ಒಂದು ಸಬ್ಜೆಕ್ಟ್ ಗೆ ಟೀಚ್ ಮಾಡೋ ಮಕ್ಕ ಇವರು ಆನ್ಲೈನ್ ಅಲ್ಲಿ ಬರೋ ಮಕ್ಳಿಗೂ ಮಾಡ್ಬೇಕು, ಆಫ್ಲೈನ್ ಅಲ್ಲಿ ಬರೋ ಮಕ್ಳಿಗೂ ಮಾಡ್ಬೇಕು.
ಹ್ಮ್ ಹ್ಮ್
ಅದಲ್ದೇನೆ ಈಗ ಶಾಲೆಗೆ ಬರೋದ್ರಲ್ಲೂ ನೀವು ಬ್ಯಾಚಸ್ ಎರಡು ಹೇಳ್ತೀರಾ. ಕೆಲವು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಅರವತ್ತು ಮಕ್ಕಳು ಐವತ್ತು ಮಕ್ಳು ಇರೋಂತ ಶಾಲೆನಲ್ಲಿ ಅಟ್ಲೀಸ್ಟ್ ಒಂದು ನಲವತ್ತು ಮಕ್ಕಳು ಒಂದು ಕ್ಲಾಸ್ ಅಲ್ಲಿ ಬರ್ಲಿಕ್ಕೆ ರೆಡಿ ಆದ್ರೂ ಅದನ್ನ ನೀವು ಮತ್ತೆ ಎರಡು ಭಾಗ ಸ್ಪ್ಲಿಟ್ ಮಾಡ್ಬೇಕು.
ಹ್ಮ್ ಹ್ಮ್
ಸೊ ಆ ಟೀಚರ್ಸ್ಗೆ ಇದು ಚಾಲೆಂಜಿಂಗ್ ಆಗುತ್ತೆ. ಯಾಕಂದ್ರೆ ಅವರು ಇಲ್ಲಿ ಶಾಲೆಗೆ ಎರಡು ಬ್ಯಾಚು ಮತ್ತೆ ಆನ್ಲೈನ್ ನಲ್ಲಿ ಒಂದು ಬ್ಯಾಚು, ಹತ್ತತ್ರ ಒಂದೇ ಪಾಠನ ಅವರು ಮೂರ್ ಮೂರ್ ಸತಿ ರಿಪಿಟೇಷನ್ಸ್. ಸೊ ಟೆಕ್ನಾಲಜಿ ಈಗ ಬಹಳಷ್ಟಿದೆ. ಸೊ ಅದನ್ನ ಹೇಗೆ ಶಾಲೆಗಳು ಉಪಯೋಗ ಪಡಿಸ್ಕೊಳ್ತಾರೆ ಅನ್ನೋದು ಅವರಲ್ಲಿ ಬಿಟ್ಟಿದ್ದು. ಬಟ್ ಅದೇ ರೀತಿಯಲ್ಲಿ ಸುಪ್ರೀತ್ ಅವ್ರು ಹೇಳಿದಾಗೆ ನಮ್ಗೆ ಇವಾಗ ಸರ್ಕಾರಿ ಶಾಲೆಗಳದ್ದು it will be a big challenge. So ಅಲ್ಲೇ ಆಕ್ಚುಲಿ ಮಕ್ಕಳು ವಂಚಿತರಾಗಿರೋದು ಇವಾಗ. ಅವ್ರನ್ನ ಈ ಬಾಲಕಾರ್ಮಿಕತೆ ಮತ್ತೆ ಬಾಲ್ಯ ವಿವಾಹ ಎಲ್ಲ ಹೆಚ್ಚಾಗ್ತಿರೋದ್ರಿಂದ ಅದನ್ನ ತಡೆಗಟ್ಟಬೇಕಾದ್ರೆ ಶಾಲೆ ಓಪನ್ ಮಾಡೋದು ಬಹಳ ಮುಖ್ಯ. ಬಟ್ ಆ ಮಕ್ಕಳಿಗೆ ಯಾವ ರೀತಿ ಇದು ಕೊಡ್ತಾರೆ ಅನ್ನೋದು, ಫೆಸಿಲಿಟೀಸ್ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಈಗ ನನಗೆ ಗೊತ್ತಿರೋ ಹಾಗೆ ನಾನ್ ಜೆ ಪಿ ನಗರದಲ್ಲಿದ್ದೀನಿ, ನನ್ನ ಸುತ್ತಮುತ್ತ ಇರ್ತಕ್ಕಂತ ಸರ್ಕಾರಿ ಶಾಲೆಗಳು ಅಥವಾ ಏಡೆಡ್ ಸ್ಕೂಲ್ಸ್ ಅಂತ ಏನ್ ಹೇಳ್ತೀವಿ, ಇವತ್ತಿನವರೆಗೂ ಅವ್ರಿಗೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಸ್ ಬಂದಿಲ್ಲ.
ಹ್ಮ್ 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 ಹ್ಮ್
ಸೊ ಟೆಕ್ಸ್ಟ್ ಬುಕ್ಸೇ ಬಂದಿಲ್ಲ ಅಂತ ಹೇಳಿ ನೀವು ಶಾಲೆ ಓಪನ್ ಮಾಡಿ ಇನ್ ಯಾವಾಗ ಅವ್ರಿಗೆ ಟೆಕ್ಸ್ಟ್ ಬುಕ್ ಕೊಡ್ತೀರಾ, ಅವ್ರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಕೊಡ್ತೀರಾ? ಇದೇ ಮಕ್ಕಳು ಆ ಅರ್ಬನ್ ಮಕ್ಕಳ ಜೊತೆನಲ್ಲಿ ಕಾಂಪಿಟೇಷನ್ ನಡೆಸ್ಬೇಕು, ಅವರು P U board P U colleges admissions ತಗೊಳ್ಬೇಕು ಅಂತ ಹೇಳಿದ್ರೆ.
ಸತ್ಯ, ಹೌದು.
ಸೊ ಸರ್ಕಾರ ಇದು ಸರ್ಕಾರಿ ಶಾಲೆಗಳ ದೃಷ್ಟಿನಲ್ಲಿ ಅವ್ರು ಏನೆಲ್ಲ ಒಂದು ಒಳಿತನ್ನ ಮಾಡ್ಬೋದು, ಯಾವ ರೀತಿ ಪ್ಲಾನ್ ಮಾಡಿ ಅವ್ರಿಗೆ ಒಂದು ನ್ಯಾಯ ಒದಗಿಸ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಆನ್ಲೈನ್ ಕೊಟ್ಟಾಗ್ಲೂ ಹರೀಶ್ ಅವರೇ, ಇಲ್ಲಿ ಎಷ್ಟು ಮಕ್ಕಳಿಗೆ ಅದ್ರದ್ದು ಸೌಲಭ್ಯಗಳಿದೆ. ಈಗ ನಾನೇನೆ ಆ ಎನ್ ಜಿ ಒ ಹೆಸರು ಹೇಳೋದ್ ಬೇಡ, ಒಂದು ಎನ್ ಜಿ ಒ ಮುಖಾಂತರ ನಾನು ಎರಡು ಮಕ್ಕಳಿಗೆ ಲಾಸ್ಟ್ ವೀಕ್ ನಲ್ಲಿ ಫೀಸ್ ಎಲ್ಲ ಪೇ ಮಾಡಿಸಿ ಅವರಿಗೆ ಆನ್ಲೈನ್ ಫೆಸಿಲಿಟೀಸ್ ಕೊಡಿ ಅಂತೆಲ್ಲ ಕೇಳಿದೆ. ಆನ್ಲೈನ್ ಲಿಂಕ್ ಫೀಸ್ ಕಟ್ಟಾದ್ಮೇಲೆ ಅವ್ರು ಕೊಡ್ಲಿಕ್ಕೆ ರೆಡಿ ಇದಾರೆ, ಬಟ್ ಪೋಷಕರು ಯಾವ್ದ್ರಲ್ಲಿ ಆನ್ಲೈನ್ ಇದ್ ಮಾಡಿಸ್ತಾರೆ?
ಓಕೆ. ಹ್ಮ್ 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 ನೋ ವೆರಿ ಟ್ರೂ.
ಅವ್ರ ಹತ್ರ ಮೊಬೈಲ್ ಇರಲ್ಲ.
ಹಲವಾರು ಹಲವಾರು ಎಕ್ಸ್ಪೀರಿಯನ್ಸ್ಗಳನ್ನ ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಕರೋನಾ ಟೈಮ್ನಲ್ಲೇ ಕಳೆದ ವರ್ಷ ನಾನು ಯಾರೊಬ್ರು ಉಳ್ಳವರು, ಹಣಕಾಸು ಎಲ್ಲವೂ ಕೂಡ ಉಳ್ಳವರು, ತುಂಬ ಬೆಂಗಳೂರಿಂದ ತುಂಬ ದೂರ ಇದ್ದಾರೆ ಅವ್ರ ಮನೆ ಅಥವಾ ಬೇರೆ ಜಿಲ್ಲೆ ಅವ್ರದ್ದು, ಅಲ್ಲೆಲ್ಲೋ ಹೋಗಿ ಮಾತಾಡ್ತಿರ್ಬೇಕಾದ್ರೆ ಮಕ್ಕಳು ಮನೇಲೇ ಇದ್ರು, ಆನ್ಲೈನ್ ಕ್ಲಾಸ್ ಇಲ್ಲ ಏನಿಲ್ಲ, ಏನು ಆರಾಮಾಗಿದ್ದೀರಾ, ಆಟ ಆಡ್ಕೊಂಡು ಆರಾಮಾಗಿರ್ಲಿ, ಬೇರೆ ಬೇರೆ ಸ್ಕಿಲ್ಡ್ ವರ್ಕ್ ಎಲ್ಲ ಕಲ್ತ್ಕೋತಿದ್ದಾರೆ, ಬೇರೆ ಬೇರೆ ಟೆಕ್ನಿಕಲ್ ಇಂಪ್ರೂವ್ ಆಗ್ತಿದ್ದಾರೆ, ಸ್ಕೂಲ್ಗೆ ಹೋಗಿ ಏನು ಕಲಿಬೇಕು ಅಂತ ಏನಿಲ್ವಲ್ಲ ಹರೀಶ್ ನಾಗರಾಜು, ಅಡ್ಮಿಷನ್ನೇ ಮಾಡಿಸಿಲ್ಲ ಎರಡು ವರ್ಷದಿಂದ. ಅವ್ರು ಹೇಳಿದ ಮಾತು, ವೆಲ್ ಎಜುಕೇಟೆಡ್, ತುಂಬ ಹಣಕಾಸು ಇರೋರು, ಅವರ ಆಲೋಚನೆ ಹೀಗಿದೆಯಲ್ಲ ಅಂತ ನನಗೂ ಆಶ್ಚರ್ಯ ಆಗಿದ್ದಿದೆ. ನಾನು ಮಾತುಕತೆ ಮುಂದುವರಿಸ್ತೀನಿ, ಮತ್ತೊಂದು ಚಿಕ್ಕ ಬ್ರೇಕ್ ಆದಮೇಲೆ ಎಲ್ಲೂ ಹೋಗದೆ ಕಾಯ್ತಾರೆ.